ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಕದಂಬವಾಣಿ ಪತ್ರಿಕೆಯ ವಾರ್ಷಿಕೋತ್ಸವ ಹಿನ್ನೆಲೆ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಸೇರಿದಂತೆ ವಿವಿಧ ಸಾಧಕರಿಗೆ ಸನ್ಮಾನ. ಗಾಂಧಿ ಭವನದಲ್ಲಿ ಕಾರ್ಯಕ್ರಮ ಆಯೋಜನೆ. ಪ್ರಗತಿ ಅಭಿಯಾನ ಮತ್ತು ಸೇವಾ ಚಟುವಟಿಕೆ ಕಾರ್ಯಕ್ರಮ. ಅಲಯನ್ಸ್ ಸಮಾಜಮುಖಿ ಕಾರ್ಯಕ್ಕೆ ಪ್ರಶಂಸೆ. ಬಡ ವಿದ್ಯಾರ್ಥಿಗೆ ಲ್ಯಾಪ್ಟಾಪ್ ವಿತರಣೆ. ಕೇಂದ್ರ ಮಂತ್ರಿ ಅಮಿತ್ ಶಾ ರಾಜೀನಾಮೆಗೆ ಒತ್ತಾಯ. ಡಿಸೆಂಬರ್ 30ರಂದು ಮಂಡ್ಯದಲ್ಲಿ ಪ್ರತಿಭಟನೆ. ಸಚಿವ ಸಂಪುಟದಿಂದ ಕೈಬಿಡಲು ಒತ್ತಾಯ. ಕೂಡಲೇ ಭತ್ತ ಖರೀದಿ ಕೇಂದ್ರ ತೆರೆಯಲು ಮನವಿ. ಪ್ರತಿ ಕ್ವಿಂಟಲ್ಗೆ 700 ರು ಹೆಚ್ಚುವರಿ ನೀಡಲು ಒತ್ತಾಯ. ಮಳವಳ್ಳಿಯಲ್ಲಿ ಪ್ರಾಂತ ರೈತ ಸಂಘ ಭಿನ್ನಹ. ಕದಂಬವಾಣಿ ಪತ್ರಿಕೆಯ ವಾರ್ಷಿಕೋತ್ಸವ ಸಮಾರಂಭ ಹಾಗೂ ವಿವಿಧ ಕ್ಷೇತ್ರದ ಸಾಧಕರಿಗೆ ಸನ್ಮಾನ ಸಮಾರಂಭವು ಮಂಡ್ಯದ ಗಾಂಧಿ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು.
ಕದಂಬವಾಣಿ ಪತ್ರಿಕೆಯ 1ನೇ ವಾರ್ಷಿಕೋತ್ಸವದ ಅಂಗವಾಗಿ ನಡೆದ ಅಭಿನಂದನಾ ಸಮಾರಂಭದಲ್ಲಿ ಜಿ ಮಾದೇಗೌಡ ಪ್ರಶಸ್ತಿಗೆ ಆಯ್ಕೆಯಾಗಿರುವ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಜಯಪ್ರಕಾಶ ಗೌಡರಿಗೆ ಹಾಗೂ ವಿಕಲಚೇತನರ ಸಬಲೀಕರಣಕ್ಕಾಗಿ ರಾಷ್ಟ್ರೀಯ ಪುರಸ್ಕಾರ ಪಡೆದಿರುವ ಉಪ ನೋಂದಣಾಧಿಕಾರಿ ಕೆಂಗೇರಿ ಶ್ರೀಮತಿ ಮಂಜುದರ್ಶಿನಿ ಅವರಿಗೆ, ಕದಂಬ ವೈದ್ಯ ರತ್ನ ಪ್ರಶಸ್ತಿಯನ್ನು ಮಂಡ್ಯದ ಖ್ಯಾತ ದಂತವೈದ್ಯರಾದ ಡಾಕ್ಟರ್ ಚಂದ್ರಶೇಖರ್ ಅವರಿಗೆ, ಕದಂಬ ರತ್ನ ಪ್ರಶಸ್ತಿಯನ್ನು ಡಾಕ್ಟರ್ ಸಿ ರೇಣುಕಾಂಬರವರಿಗೆ, ಕದಂಬ ಚಕ್ರೇಶ್ವರ ಮಯೂರವರ್ಮ ಪ್ರಶಸ್ತಿಯನ್ನು ಮಾಜಿ ಸೆನೆಟ್ ಸದಸ್ಯರಾದ ಡಾಕ್ಟರ್ EC ನಿಂಗರಾಜಗೌಡರವರಿಗೆ, ಅದೇ ರೀತಿ ಕದಂಬ ರತ್ನ ಪ್ರಶಸ್ತಿಗಳನ್ನು ಚಿಕ್ಕಪುಟ್ಟೇಗೌಡ ಹಾಗೂ ಮಂಜುಳಾ ರವಿ NR ಅವರಿಗೆ ಮತ್ತು ಕದಂಬ ರತ್ನ ಪ್ರಶಸ್ತಿಯನ್ನು ಗಜಾನನ ಬ್ಯಾಟರಿ ವರ್ಕ್ಸ್ನ ನಾಗರಾಜುರವರಿಗೆ, SR Sridhar ಅವರಿಗೆ ಮತ್ತು ಇತರೆ ಸಾಧಕರಿಗೆ ಗಣ್ಯರು ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಆಯೋಜಕರಾದ ಬೇಕರಿ ರಮೇಶ್, ಹೇಮಂತ್ ರಾಜ್ ಸೇರಿದಂತೆ ಇತರರಿದ್ದರು.
ಕೂಡಲೇ ಭತ್ತ ಖರೀದಿ ಕೇಂದ್ರಗಳನ್ನು ತೆರೆಯುವುದರ ಜೊತೆಗೆ ಈಗಾಗಲೇ ಘೋಷಣೆ ಮಾಡಿರುವ 2300 ರೂಪಾಯಿ ಜೊತೆಗೆ 700 ರೂಪಾಯಿ ಪ್ರೋತ್ಸಾಹಧನ ಸೇರಿಸಿ ಪ್ರತಿ ಕ್ವಿಂಟಾಲ್ಗೆ 3000 ರೂಪಾಯಿ ನೀಡಬೇಕೆಂದು ಕರ್ನಾಟಕ ಪ್ರಾಂತ ರೈತ ಸಂಘದ ಅಧ್ಯಕ್ಷ ಭರತರಾಜ್ ಮಳವಳ್ಳಿಯಲ್ಲಿ ತಿಳಿಸಿದ್ದಾರೆ.
ಮಳವಳ್ಳಿ ಪಟ್ಟಣದ ಸಂಘದ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈಗಾಗಲೇ ಭತ್ತ ಕಟಾವು ಆರಂಭವಾಗಿ ಮುಗಿಯುವ ಹಂತಕ್ಕೆ ಬಂದಿದ್ದು, ಇನ್ನೂ ಸಹ ಖರೀದಿ ಕೇಂದ್ರ ಆರಂಭಿಸದಿರುವುದು ಸರ್ಕಾರ ಹಾಗೂ ಜನಪ್ರತಿನಿಧಿಗಳ ತಾತ್ಸಾರ ಧೋರಣೆಗೆ ಸಾಕ್ಷಿಯಾಗಿದೆ ಅಂತ ಟೀಕಿಸಿದರು. ಖರೀದಿ ಕೇಂದ್ರ ತೆರೆಯುವ ಗುತ್ತಿಗೆ ಪಡೆದಿರುವ ಸಹಕಾರ ಮಂಡಲದವರು ಇನ್ನೂ ಸಾಫ್ಟ್ವೇರ್ ಸಿದ್ಧವಾಗಿಲ್ಲ, ಜೊತೆಗೆ ಭತ್ತ ಸಾಗಾಣಿಕೆ ಏಜೆನ್ಸಿ ಸಿದ್ಧವಾಗಿಲ್ಲ ಅಂತ ಹೇಳುತ್ತಿದ್ದಾರೆ. ಈಗಾಗಲೇ ಭತ್ತದ ಒಕ್ಕಣೆ ಆರಂಭವಾಗಿದ್ದು, ಕಳೆದ ವರ್ಷ ಕ್ವಿಂಟಲ್ಗೆ 3,000ದಿಂದ 3,500ವರೆಗೂ ಖರೀದಿ ಮಾಡಿದ ದಲ್ಲಾಳಿಗಳು ಈ ವರ್ಷ 2,000ಕ್ಕೂ ಕೇಳುತ್ತಿಲ್ಲ ಅಂತ ಹೇಳಿದರು. ಭತ್ತ ಬೆಳೆದು ಖರೀದಿದಾರರನ್ನು ಕಾಯುತ್ತಿರುವ ರೈತರು ಈ ಸ್ಥಿತಿಯಾದರೆ, ಚಂಡಮಾರುತದ ಮಳೆಗೆ ಸಿಕ್ಕಿ ಬೆಳೆ ಕಳೆದುಕೊಂಡ ತೀವ್ರ ಸಂಕಷ್ಟಕ್ಕೆ ಈಡಾದ ರೈತರಿಗೆ ಪರಿಹಾರ ಕೊಡಿಸುವ ಯಾವ ಪ್ರಯತ್ನವನ್ನು ಜಿಲ್ಲಾ ಮತ್ತು ತಾಲೂಕು ಆಡಳಿತ ಮಾಡುತ್ತಿಲ್ಲ ಅಂತ ಆರೋಪಿಸಿದರು.
ಭತ್ತ ಖರೀದಿ ಕೇಂದ್ರವನ್ನು ಶೀಘ್ರವಾಗಿ ತೆರಿಬೇಕು ಅಂತಕ್ಕಂಥದ್ದು.
ಮತ್ತು ರಾಜ್ಯ ಸರ್ಕಾರ ಏನು MSP ಏನಿದೆಯೋ ಆ MSP ನಿಗದಿ ಮಾಡಿರ್ತಕ್ಕಂತಹ 2300 ರೂಪಾಯಿ ಜೊತೆಗೆ 700 ರೂಪಾಯಿಗಳನ್ನು ಪ್ರೋತ್ಸಾಹಧನವಾಗಿ ನೀಡೋದ್ರ ಮುಖಾಂತರವಾಗಿ ಕನಿಷ್ಠ ಒಂದು ಕ್ವಿಂಟಾಲ್ ಭತ್ತಕ್ಕೆ 3000 ರೂಪಾಯಿಯನ್ನ ಬೆಂಬಲ ಬೆಲೆಯನ್ನಾಗಿ ನಿಗದಿ ಮಾಡಿ ಖರೀದಿ ಮಾಡಬೇಕು. ಈ ಪ್ರಯತ್ನವನ್ನು ಕೇರಳದ ಎಡರಂಗ ಸರ್ಕಾರ ಅಲ್ಲಿ ಆ ಪ್ರಯತ್ನವನ್ನು ಮಾಡ್ತಾ ಇದೆ. MSP ಜೊತೆಗೆ 800 ರೂಪಾಯಿಯನ್ನು ಹೆಚ್ಚುವರಿಯಾಗಿ ಪ್ರತಿ ಕ್ವಿಂಟಾಲ್ಗೆ ನೀಡುವುದರ ಮುಖಾಂತರವಾಗಿ ಅಲ್ಲಿ ಕೇರಳದಲ್ಲಿ 3000 ರೂಪಾಯಿಯನ್ನ ನೀಡ್ತಾ ಇದೆ. ಆ ಪ್ರಯತ್ನವನ್ನು ಕರ್ನಾಟಕ ರಾಜ್ಯ ಸರ್ಕಾರವನ್ನು ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದರ ಜೊತೆಗೆ ಏನು ಅಕಾಲಿಕ ಮಳೆಯಿಂದಾಗಿ ರೈತರು ಬಹಳ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಆ ಒಳಗಾಗಿರ್ತಕ್ಕಂತಹ ಸಂದರ್ಭದಲ್ಲಿ ನಷ್ಟಕ್ಕೊಳಗಾಗಿರ್ತಕ್ಕಂಥ ರೈತರುಗಳಿಗೆ ಪರಿಹಾರ ನೀಡುವಂಥ ಉದ್ದೇಶದಿಂದಾಗಿ ವಿಶೇಷವಾದಂಥ ಪ್ಯಾಕೇಜನ್ನು ಘೋಷಿಸಬೇಕು. ಮತ್ತು ಈಗಾಗಲೇ ಏನು ಭತ್ತ ಖರೀದಿ ಕೇಂದ್ರವನ್ನು ಶೀಘ್ರವಾಗಿ ತೆರಿಬೇಕಾಗಿತ್ತು. ಯಾವಾಗಲೂ ಮುಂಗಾರಿನಲ್ಲಿ ನಾಟಿ ಆಗ್ತಕ್ಕಂಥದ್ದು ಜೂನ್ ಜುಲೈನಲ್ಲಿ ನಾಟಿ ಆಗ್ತಾರೆ, ಭತ್ತದ ನಾಟಿ ಆಗ್ತದೆ. ಮತ್ತು ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಸಹಜವಾಗಿ ಭತ್ತ ಕಟಾವಾಗ್ತದೆ. ಕೆಲವು ಸಂದರ್ಭದಲ್ಲಿ ವಿಳಂಬ ಆದಂಥ ಸಂದರ್ಭದಲ್ಲಿ ಒಂದು ತಿಂಗಳು ಮುಂದೆ ಹೋಗುತ್ತೆ. ಕನಿಷ್ಠ ಪಕ್ಷ ನವೆಂಬರ್ ತಿಂಗಳಾದ್ರೂ ಭತ್ತ ಖರೀದಿ ಕೇಂದ್ರವನ್ನ ತೆರೆದೇನೆ ಇವರು ಇನ್ನೂ ನೋಂದಾವಣೆ ಮಾಡ್ತಾ ಇದ್ದೀವಿ ಅಂತ ಹೇಳ್ಕೊಂಡು ಯಾವುದೇ ರೀತಿಯಂಥ ಪ್ರಯತ್ನವನ್ನ ಮಾಡ್ತಾ ಇಲ್ಲ. ಇದಕ್ಕೆ ಟಾಸ್ಕ್ ಫೋರ್ಸ್ ಸಮಿತಿಯ ಒಂದು ಅಧ್ಯಕ್ಷರಾಗಿ ಜಿಲ್ಲಾಧಿಕಾರಿಗಳಿದ್ದಾರೆ. ಜಿಲ್ಲಾಧಿಕಾರಿಗಳಾದ್ರೂ ಇತ್ತ ಕಡೆ ಗಮನ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಲಿಲ್ಲ ಅಂತನ್ನುವಂಥದ್ದು. ಮತ್ತೆ ಇಲ್ಲಿ ನಮ್ಮ ಮಳವಳ್ಳಿಯಲ್ಲಿರ್ತಕ್ಕಂತಹ ತಹಸೀಲ್ದಾರ್ ಅವರು ಸಹ ಏನು ಈ ಒಂದು ಅಕಾಲಿಕ ಮಳೆಯಿಂದಾಗಿ ನಷ್ಟಕ್ಕೆ ಒಳಗಾಗಿರ್ತಕ್ಕಂಥ ರೈತರಿಗೆ ಒಂದು ಸೂಕ್ತವಾದಂಥ ಪರಿಹಾರ ಕೊಡಿಸುವಂತ ನಿಟ್ಟಿನಲ್ಲಿ ಒಂದು ಸಮೀಕ್ಷೆಯನ್ನ ನಡೆಸಿ ಆ ಸಮೀಕ್ಷೆಗೆ ಅನುಗುಣವಾಗಿ ಎಷ್ಟು ನಷ್ಟಕ್ಕೆ ಒಳಗಾಗಿದ್ದಾರೆ ರೈತರು ಅಂತ ಹೇಳಿ ಆ ಪ್ರಯತ್ನವನ್ನ ಮಾಡ್ತಕ್ಕಂಥದ್ದನ್ನು ಅವರು ಸುಮ್ಮನೆ ಇದ್ದಾರೆ. ಪ್ರಯತ್ನವನ್ನ ಮಾಡೋದ್ರಿಂದ ಕೈ ಚೆಲ್ಲಿ ಕುಳಿತಿರ್ತಕ್ಕಂಥದ್ದನ್ನು ಅದು ತಾಲೂಕು ಮತ್ತು ಜಿಲ್ಲಾಡಳಿತದ ವೈಫಲ್ಯ ಎದ್ದು ಕಾಣ್ತಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ. ನಾವು ಖರೀದಿ ಕೇಂದ್ರವನ್ನ ತೆರೀಲಿಕ್ಕೆ.
ಗೋಷ್ಠಿಯಲ್ಲಿ ಲಿಂಗರಾಜಮೂರ್ತಿ, ಇಬ್ದುಲ್ಲಾ, ಮಹಾದೇವು ಉಪಸ್ಥಿತರಿದ್ದರು.
ಮಂಡ್ಯ ತಾಲೂಕಿನ ಹೊಳಲು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಶಿವರಾಮು ಆಯ್ಕೆಯಾಗಿದ್ದಾರೆ.
ಮಂಡ್ಯ ತಾಲೂಕಿನ ಹೊಳಲು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಡೆದ ಚುನಾವಣೆಯಲ್ಲಿ HN ಶಿವರಾಮರವರು ಆಯ್ಕೆಯಾಗಿದ್ದಾರೆ. 13 ಮಂದಿ ಸದಸ್ಯ ಬಲವಿರುವ ಸಂಘದಲ್ಲಿ ಈ ಹಿಂದೆ ಅಧ್ಯಕ್ಷರಾಗಿದ್ದ HP Krishna ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಶಿವರಾಮು ನಾಮಪತ್ರ ಸಲ್ಲಿಸಿದರು. ಬೇರೆ ಸದಸ್ಯರು ನಾಮಪತ್ರ ಸಲ್ಲಿಸದ ಕಾರಣ HB ಶಿವರಾಮರವರನ್ನು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾಧಿಕಾರಿ ಮುಕ್ತರ್ ಅವರು ಘೋಷಣೆ ಮಾಡಿದರು. ನೂತನ ಅಧ್ಯಕ್ಷರಾಗಿ ಮಾತನಾಡಿದ ಗ್ರಾಮದ ಹಿರಿಯ ಮುಖಂಡರಾದ HL Shivanna, ಮಾಜಿ ಶಾಸಕ HP ರಾಮರವರ ಮಾರ್ಗದರ್ಶನ ಮತ್ತು ಮುಖಂಡರ ಸಹಕಾರ ಮತ್ತು ಸಂಘದ ಸಹಕಾರದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ ಅಂತ ಹೇಳಿದರು.
ಹಾಲು ಉತ್ಪಾದಕರ ಸಹಕಾರ ಸಂಘ ಹೊಳಲು ಇವತ್ತು ಈ ದಿನ ಒಂದು ಅಧ್ಯಕ್ಷರ ಚುನಾವಣೆ ಇದ್ದು, ಕಾರ್ಯಕಾರಿ ಮಂಡಳಿ ಹಾಗೂ ಊರಿನ ಪ್ರಮುಖರು ಸೇರಿ ನನ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ ಇದು ಈ ಈ ಈ ಅವಧಿ, ನನ್ನ ಅವಧಿಯಲ್ಲಿ ನಾನು ಒಳ್ಳೆಯ ಕೆಲಸವನ್ನು ಮಾಡಿ ತನ್ನ ಅಭಿವೃದ್ಧಿಗೆ ಕಾರಣನಾಗುತ್ತೇನೆ.
ಈ ಸಂದರ್ಭದಲ್ಲಿ ಇತರೆ ಸದಸ್ಯರು ನೂತನ ಅಧ್ಯಕ್ಷರನ್ನು ಅಭಿನಂದಿಸಿ ಶುಭ ಹಾರೈಸಿದರು.
ಅವಶ್ಯಕತೆ ಉಳ್ಳವರಿಗೆ ಆರೋಗ್ಯ ಸೇವೆ ನೀಡುವುದು ಅಲಯನ್ಸ್ ಸಂಸ್ಥೆಯ ಮೂಲ ಉದ್ದೇಶವಾಗಿದೆ ಎಂದು ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ನಾಗರಾಜು ವಿಭೈರಿ ತಿಳಿಸಿದರು.
ಮಂಡ್ಯದ ಸಿಪಾಯಿ ಸಭಾಂಗಣದಲ್ಲಿ ಅಂತಾರಾಷ್ಟ್ರೀಯ ಅಸೋಸಿಯೇಷನ್ ಆಫ್ ಅಲಯನ್ಸ್ ಸಂಸ್ಥೆ ಮಂಡ್ಯ ಆಯೋಜಿಸಿದ್ದ ಪ್ರಗತಿ ಅಭಿಯಾನ ಮತ್ತು ಸೇವಾ ಚಟುವಟಿಕೆ ಸಮಾರಂಭಕ್ಕೆ ಚಾಲನೆ ನೀಡಿ ಮಾತನಾಡಿದ ಡಾಕ್ಟರ್ ನಾಗರಾಜ್ ವಿ ಬೈರಿ ಅವರು, ಮಂಡ್ಯ ಜಿಲ್ಲೆಯಲ್ಲಿ ಅಲಯನ್ಸ್ ಸಂಸ್ಥೆ ಆರಂಭಗೊಂಡು ಕೇವಲ 8 ತಿಂಗಳು ಕಳೆದಿದ್ದು, ಅಲಯನ್ಸ್ ಸಂಸ್ಥೆಗಳು ವಿವಿಧ ಸೇವಾ ಕಾರ್ಯಗಳನ್ನು ಮಾಡಿ ವರದಿ ಸಮರ್ಪಿಸಿವೆ. ಆರೋಗ್ಯ, ಪರಿಸರ, ಅಗತ್ಯವುಳ್ಳವರಿಗೆ ಆರ್ಥಿಕ ನೆರವು, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ದಿನಾಚರಣೆಗಳಲ್ಲಿ ಜಾಗೃತಿ ಮತ್ತು ಅಭಿನಂದನೆ ಪ್ರೋತ್ಸಾಹ ಅಭಿಯಾನಗಳನ್ನು ಮಾಡಿರುವುದು ಶ್ಲಾಘನೀಯ ಅಂತ ಹೇಳಿದರು. ಮುಂದಿನ ದಿನಗಳಲ್ಲಿ ಅಲಯನ್ಸ್ ಸಂಸ್ಥೆಯ ವಿವಿಧ ಸಂಸ್ಥೆಗಳು ಮತ್ತಷ್ಟು ಸೇವಾ ಕಾರ್ಯ, ಸಮಾಜಮುಖಿ ಅಭಿಯಾನಗಳನ್ನು ಅಳವಡಿಸಿಕೊಳ್ಳಲಿವೆ. ಜಿಲ್ಲೆ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಸೇವಾ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ನಾಯಕತ್ವ ಗುಣ ಬೆಳೆಸಿಕೊಳ್ಳಲಿದ್ದಾರೆ ಅಂತ ಹೇಳಿದರು. ಇಂತಹ ಸೇವಾ ಚಟುವಟಿಕೆಗಳನ್ನು ಗಮನಿಸಿದ ಸಾಕಷ್ಟು ಜನತೆ ಅಲಯನ್ಸ್ ಸಂಸ್ಥೆ ಸೇರಲು ಮುಂದಾಗಿದ್ದಾರೆ. ಮತ್ತಷ್ಟು ಸೇವಾ ಚಟುವಟಿಕೆಗಳು ಜನರ ಬಳಿಗೆ ಸಾಗಲಿವೆ ಅಂತ ಹೇಳಿದರು.
ಅಲೈ ಡಾಕ್ಟರ್ ನಾಗರಾಜ್ ವಿ ಬೈರಿ ಅಂತೇಳಿ Association of Alliance Clubs International ಇದರ ಅಂತಾರಾಷ್ಟ್ರೀಯ ನಿರ್ದೇಶಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದ ವಿಶೇಷತೆ ಏನಂತಂದರೆ, ನಮ್ಮ ಅಲಯನ್ಸ್ ಜಿಲ್ಲೆ 268, ಅಂದರೆ ಮಂಡ್ಯ ರೆವಿನ್ಯೂ ಜಿಲ್ಲೆಯನ್ನು ಒಳಗೊಂಡಂಥ 268 ದಕ್ಷಿಣ, ಇದರ ಒಂದು ಕ್ಯಾಬಿನೆಟ್ ಮೀಟಿಂಗ್ ಮತ್ತು ಕ್ಲಬ್ಗಳ ಪ್ರಗತಿ ಪರಿಶೀಲನಾ ಸಭೆಯನ್ನು ಇವತ್ತು ನಡೆಸಲಾಯಿತು. ಕ್ಲಬ್ಬಿನ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಪ್ರತಿಯೊಂದು ಕ್ಲಬ್ಬಿನ ಪ್ರಗತಿಯನ್ನು, ಏನೇನು ಸೇವಾ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ, ಯಾವ ರೀತಿ ಸಭೆಗಳನ್ನ ನಡೆಸಿದ್ದಾರೆ, ಅವರ ಸಮಸ್ಯೆಗಳೇನು, ಜಿಲ್ಲೆಯಿಂದ ಆಗಬೇಕಾಗಿರೋದೇನು, ಅವರು ಮುಂದೆ ಅವರ ಒಂದು ಅಧ್ಯಕ್ಷರ ಅವಧಿಯಲ್ಲಿ ಅವರು ಒಂದು ಎಕ್ಸಲೆಂಟ್ ಅಧ್ಯಕ್ಷರು ಅಥವಾ 100% ಅಧ್ಯಕ್ಷರು ಅಂಥೇಳಿ ಒಂದು ಅಂತಾರಾಷ್ಟ್ರೀಯ ಮಾನ್ಯತೆ ಪಡೆಯಲು ಮಾಡಬೇಕಾಗಿರೋಂಥ ಕೆಲಸಗಳೇನು ಎನ್ನುವುದನ್ನು ವಿವರವಾಗಿ ತಿಳಿಸ್ಕೊಡ್ಲಾಯಿತು. ಅದರಂತೆ ಪ್ರತಿ ಅಧ್ಯಕ್ಷರುಗಳು ಕೂಡ ಅವರ ಕಾರ್ಯಕ್ರಮಗಳ ವಿವರವನ್ನು ಮತ್ತು ಮುಂದೆ ಮಾಡಬೇಕಾಗಿರೋ ಕಾರ್ಯಕ್ರಮಗಳ ವಿವರವನ್ನು ಮತ್ತು ಲೈಫ್ ಮೆಂಬರ್ಶಿಪ್ ಫೆಲೋಗಳನ್ನಾಗಂಥದ್ದನ್ನು, DG visit ಆಗಂಥದ್ದನ್ನು ಎಲ್ಲವನ್ನೂ ಕೂಡ ಅವರು ಹೇಳಿಕೊಂಡು ಅವರ ಕೆಲಸ ಕಾರ್ಯಗಳನ್ನು ಹೇಳ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಒಂದು ರೀತಿ ಸಂತೋಷ ಪಟ್ಟರು. ಜಿಲ್ಲೆ ಎಲ್ಲ ಬಂದಿದ್ದಂಥ ಎಲ್ಲ ಪದಾಧಿಕಾರಿಗಳು ಕೂಡ ಸಂತೋಷ ಪಟ್ಟರು. ಅವ್ರಿಗೂ ಕೂಡ ಒಂದು ವೇದಿಕೆ ಇದೆ ಎಲ್ಲದಕ್ಕೂ ಕೂಡ ಹೇಳ್ಕೊಳ್ಳೋದಕ್ಕೆ ಅಂತ ಹೇಳಿ.
ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಜಿಲ್ಲಾ ರಾಜ್ಯಪಾಲ ಕೆಟಿ ಹನುಮಂತ್ ಮಾತನಾಡಿ, ಮಾರ್ಚ್ ತಿಂಗಳಿನಲ್ಲಿ ಆರಂಭಗೊಂಡ ಅಲಯನ್ಸ್ ಸಂಸ್ಥೆ ಸಾಕಷ್ಟು ಸೇವಾ ಕಾರ್ಯಗಳನ್ನು ಮಾಡಿ ಜನಮನ್ನಣೆ ಪಡೆದಿದೆ. ಸಾಕಷ್ಟು ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಪದಾಧಿಕಾರಿಗಳ ಸಹಕಾರದಿಂದ ಮುನ್ನಡೆಯುತ್ತಿದೆ ಅಂತ ಹೇಳಿದರು.
ನನ್ನ ರಾಜ್ಯಪಾಲರ ಅವಧಿ ಕೇವಲ 3 ತಿಂಗಳಿದೆ. ಅಷ್ಟರಲ್ಲಿ ಮತ್ತಷ್ಟು ಸೇವಾಕಾರ್ಯಗಳನ್ನು ಮಾಡಲು ಸಹಕರಿಸಿ ಮುಂದಿನ ದಿನಗಳಲ್ಲಿ ಅವಾರ್ಡ್ ಸಮಾರಂಭ ಆಯೋಜನೆಗೊಳ್ಳಲಿದೆ ಅಂತ ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಬಡ ವಿದ್ಯಾರ್ಥಿನಿಗೆ ಲ್ಯಾಪ್ಟಾಪ್ ವಿತರಣೆ ಮತ್ತು ದೇಹದಾರ್ಢ್ಯ ಸ್ಪರ್ಧೆಯ ಮಿಸ್ಟರ್ ಮಂಡ್ಯ ಪ್ರತಿಭೆಗೆ ಅಭಿನಂದನೆ ಸಲ್ಲಿಸಲಾಯಿತು. ರಾಜ್ಯಪಾಲರ ಸೇವಾ ಡೈರಿ ಲೋಕಾರ್ಪಣೆಗೊಳಿಸಲಾಯಿತು. ಕಾರ್ಯಕ್ರಮದಲ್ಲಿ ಅಲಯನ್ಸ್ ಸಂಸ್ಥೆಯ ಉಪರಾಜ್ಯಪಾಲರಾದ ಶಶಿಧರ್ ಈಚಗೆರೆ, ಮಾದೇಗೌಡ, ಚಂದ್ರಶೇಖರ್, ರಕ್ಷಿತ್ ರಾಜ್, ಅಪ್ಪಾಜಿ ಸೇರಿದಂತೆ ಇನ್ನಿತರರಿದ್ದರು.
ಪಾಂಡವಪುರ ತಾಲೂಕಿನ ಲಕ್ಷ್ಮೀಸಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಷೇರು ಹಣ ದುರುಪಯೋಗ ಮತ್ತು ಲೆಕ್ಕ ಪರಿಶೋಧನೆಯಲ್ಲಿ ದುರುಪಯೋಗಪಡಿಸಿಕೊಂಡು ಅವ್ಯವಹಾರ ಮಾಡುತ್ತಿರುವ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಭೆ ನಡೆಸದೆ ಪರಾರಿಯಾಗಿದ್ದಾರೆ ಎಂದು ನಿರ್ದೇಶಕ LD Mahesh ಪಾಂಡವಪುರದಲ್ಲಿ ಆಪಾದಿಸಿದ್ದಾರೆ.
ಪಾಂಡವಪುರ ತಾಲೂಕಿನ ಲಕ್ಷ್ಮೀಸಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಷೇರು ಹಣ ದುರುಪಯೋಗ ಮತ್ತು ಲೆಕ್ಕ ಪರಿಶೋಧನೆಯಲ್ಲಿ ದುರುಪಯೋಗಪಡಿಸಿಕೊಂಡು ಅವ್ಯವಹಾರ ಮಾಡುತ್ತಿರುವ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಭೆ ನಡೆಸದೆ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಪರಾರಿಯಾಗಿದ್ದಾರೆ ಅಂತ ನಿರ್ದೇಶಕ LD Mahesh ಆರೋಪಿಸಿದ್ದಾರೆ. ಪಾಂಡವಪುರ ಸಂಘದ ಆವರಣದಲ್ಲಿ ಗುರುವಾರ ಸಭೆ ಆಯೋಜಿಸಲಾಗಿತ್ತು. ಸಭೆಯ ಅರ್ಧದಲ್ಲೇ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿಜಯ್ ಅವರು ಸಂಘದ ನಿರ್ಣಯದ ಪುಸ್ತಕದೊಂದಿಗೆ ಸೀಲ್ ಮತ್ತು ಸದಸ್ಯರ ಹಾಜರಾತಿ ಪುಸ್ತಕದ ಸಮೇತವಾಗಿ ಪರಾರಿಯಾಗಿದ್ದಾರೆ. ಅವರಿಗೆ ಕರೆ ಮಾಡಿದರೆ ಅವರ ಮೊಬೈಲ್ ನಂಬರ್ ಸ್ವಿಚ್ ಆಫ್ ಅಂತ ಬರ್ತಾ ಇದೆ. ಅವರ ಚಿಕ್ಕಪ್ಪ ಸಂಘದ ಹಾಲಿ ನಿರ್ದೇಶಕ ಕೃಷ್ಣ ಕೂಡ ಮುಖ್ಯ ಕಾರ್ಯನಿರ್ವಹಣೆಯಾಗಿದ್ದಾಗ ಸುಮಾರು 4 ಲಕ್ಷವರೆಗೆ ಅವ್ಯವಹಾರ ನಡೆಸಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ.
ಬಳಕೆ ಮಾಡ್ಬಿಟ್ಟಾನ ಇಲ್ಲಿ ಸೇರು ಹಣ ಯಾರೋ CO ಆದವರು, ಕೆ ವಿಜಯರು CO ಆದವರು ಮಾಡಿಬಿಟ್ಟವ್ರೆ. ಮಾಡೋಕ್ಕೆ ಈಗ ಮೀಟಿಂಗ್ ಕೋರಮ್ ಸಿಕ್ಕಲಿ ಅಂತ ಅವ್ರು ಹೇಳಿದರು. ಈಗ ಕೋರಮ್ ಹೇಳಿದ್ರು. ಅವ್ರು ಚಿಕ್ಕಪ್ಪನಾದರು ಈಗ ಮಾಜಿ CO ಆಗಿದ್ದರು, ಈಗ ಹಾಲಿ ಸದಸ್ಯರವ್ರೆ. ಅವ್ರು ಹೇಳ್ತಾವ್ರೆ ಈಗ ನಮ್ಮ ಮಿಸ್ಯೂಸ್ ಮಾಡ್ತಾವ್ರೆ, ಇದೊಂದು ಸತಿ ಬಿಡಿ, ಇದೊಂದು ಸತಿ ಬಿಡಿ ಅಂತ. 4ರಿಂದ 5 ಆಡಿಟಲ್ಲಿ ಬರೀ ಲೋಪದೋಷನೆಯ 2-2 ಲಕ್ಷ, 3-3 ಲಕ್ಷ. ಆಮೇಲೆ ಅವ್ರ ಚಿಕ್ಕಪ್ಪನ ಮೇಲೆ 4.25 ಲಕ್ಷ ದಂಡ ಕಟ್ಟಿದ್ದಾರೆ ಇಲ್ಲಿಗೆ. ಈಗ ಅಲ್ಲಿ ಇನ್ನೂ ಒಂದು ತನಿಖೆ ಹಾಕಿದ್ರೆ 3.5 ಕಟ್ಟಬೇಕು. ಈಗ ಆಲ್ರೆಡಿ ಅವ್ರು ಹೇಳಿದ್ರು ಕೋರಮ್ ಸಿಗ್ತೇ ಇಟ್ಕೆಯ ಬೀಗ ಹಾಕೊಂಡು ಲೆಗ್ರೇಷನ್ ಪುಸ್ತಕ, ಸೀಲು, ಸೈನ್ಗಳು ಅವೆಲ್ಲನೂ ಬೀಗ ಹಾಕೊಂಡು ಈಗ ಹೊಂಟೋಗರೆ. ಎಲ್ಲಿಗೆ ಹೋದ ಅಂತ ಫೋನ್ ಸ್ವಿಚ್ ಆಫು ಈ ಥರ ಮಾಡಿದ್ದಾರೆ. ಈಗ ಅವ್ರ ನಂಬರೆಲ್ಲ ನಮ್ಮ ಕಡೆ ಹೇಳಿದ್ದಾರೆ, ಕಾನೂನು ನ್ಯಾಯ ಇದ್ದ ಕಡೆಗೆ ಹೇಳಿದ್ದಾರೆ. ಈಗ ಇದಕ್ಕೆ ನ್ಯಾಯ ಸಿಗ್ತಾಯಿಲ್ಲ, ಹೇಳಿ ಹೇಳಿ ಸಾಕಾಗೋಗದೆ.
ಈಗ ಮೀಟಿಂಗ್ ಮುಗೀತಾ?
ಮೀಟಿಂಗ್ ಈಗ ಮುಗಿಯೋಕ್ಕೆ ಸಿಒನೇ ಹೊಂಟೋಗಾರೆ ಕತ್ತೆ ಅರ್ಧದಲ್ಲಿ.
ಈಗ ಮೀಟಿಂಗ್ ಕ್ಯಾನ್ಸಲ್ ಆಗಾರೆ.
ಆ ಮೀಟಿಂಗ್ ಈಗ ಇಷ್ಟಕ್ಕೆ ಸ್ಟಾಪ್ ಆಗದೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು LD Mahesh ಅಂತ, ಈಗ ಮಾಲಿ ಅಧ್ಯಕ್ಷರು ಮಾಜಿ, ಈಗ ಹಾಲಿ ನಿರ್ದೇಶಕರು.
ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಮತ್ತು ಮಳವಳ್ಳಿ ಕ್ಷೇತ್ರದ ಶಾಸಕ PM Narendra Swamy ರಾಜೀನಾಮೆಗೆ ಆಗ್ರಹಿಸಿ ಇದೇ 30ರಂದು ಪ್ರತಿಭಟನೆ ನಡೆಸಲಾಗುವುದು ಎಂದು ನೈಜ ಪರಿಶಿಷ್ಟ ಜಾತಿ ಸಮುದಾಯಗಳ ಸಾಂವಿಧಾನಿಕ ಹಕ್ಕು ಅವಕಾಶಗಳ ಸಂರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ CM Krishna ತಿಳಿಸಿದರು.
ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಮತ್ತು PM Narendra Swamy ಇವರುಗಳ ರಾಜೀನಾಮೆಗೆ ಆಗ್ರಹಿಸಿ ಮತ್ತು ಅಮಿತ್ ಶಾ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವಂತೆ ಒತ್ತಾಯಿಸಿ ಇದೇ 30ರಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿರುವುದಾಗಿ ನೈಜ ಪರಿಶಿಷ್ಟ ಜಾತಿ ಸಮುದಾಯಗಳ ಸಾಂವಿಧಾನಿಕ ಹಕ್ಕು ಅವಕಾಶಗಳ ಸಂರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ CM Krishna ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚೆಗೆ ನಡೆದ ಚಳಿಗಾಲದ ಅಧಿವೇಶನದಲ್ಲಿ ಭಾರತ ಸಂವಿಧಾನ ಜಾರಿಗೆ ಬಂದ 75 ವರ್ಷಗಳ ಹಿನ್ನೆಲೆಯಲ್ಲಿ ಚರ್ಚೆ ನಡೆಯುತ್ತಿದ್ದ ಸಂದರ್ಭದಲ್ಲಿ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ರವರು ಅಂಬೇಡ್ಕರ್ ಹೆಸರು ಫ್ಯಾಷನ್ ಆಗಿದೆ ಎಂದು ಬಹಳ ಲಘುವಾಗಿ ಅಣಕಿಸುವ ರೀತಿಯಲ್ಲಿ ಹೇಳಿಕೆ ನೀಡಿರುವುದು ಸರಿಯಲ್ಲ ಅಂತ ಹೇಳಿದರು. ಈಗಾಗಲೇ ದೇಶಾದ್ಯಂತ ಇವರ ಹೇಳಿಕೆ ವಿಷಯದಲ್ಲಿ ಪ್ರತಿಭಟನೆ ನಡೆಸಿದರೂ ಕ್ಷಮೆ ಕೇಳದೆ ಉದ್ದಟತನ ತೋರುತ್ತಿದ್ದಾರೆ. ಆದ್ದರಿಂದ ಕೂಡಲೇ ಅಮಿತ್ ಶಾ ತಮ್ಮ ಹುದ್ದೆಗೆ ರಾಜೀನಾಮೆ ಸಲ್ಲಿಸಬೇಕಂತ ಆಗ್ರಹಿಸುತ್ತದೆ. ಅಷ್ಟೇ ಅಲ್ಲದೆ ಇದೇ 30ರಂದು ಮಂಡ್ಯ ಸಂಜೆ ವೃತ್ತದಲ್ಲಿ ಬಾಬಾ ಸಾಹೇಬ್ ರವರ 1010 ಭಾವಚಿತ್ರ ಹಿಡಿದು ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿ 101 ಬಾರಿ ಅಂಬೇಡ್ಕರ್ ಅವರಿಗೆ ಮತ್ತು ಭಾರತ ಸಂವಿಧಾನಕ್ಕೆ ಜೈಕಾರ ಹಾಕಿ ಘೋಷಣೆ ಕೂಗಲಾಗುವುದು ಅಂತ ಅವರು ಹೇಳಿದರು.
ಸೆಂಟ್ರಲ್ ಅಫೇರ್ ಮಿನಿಸ್ಟರ್ ಆಗಿ ಅವರು ಕಾನ್ಸ್ಟಿಟ್ಯೂಷನ್ ಅಡಿಯಲ್ಲೇ ದೇಶವನ್ನು ಮುನ್ನಡೆಸೋ ಸಂದರ್ಭದಲ್ಲಿ ಅವರು ಅದರ ಶಿಲ್ಪಿ ಕರ್ತೃನ ಅವರು ಫ್ಯಾಷನ್ ಆಗಿಬಿಟ್ಟಿದೆ ಅಂತ ಹೇಳ್ತಕ್ಕಂಥದ್ದು ಅದು ತಪ್ಪಾಗುತ್ತೆ ಮತ್ತು ಅದು ದೇಶದ್ರೋಹನೂ ಸಹ ಆಗುತ್ತೆ. ಅದೇ ರೀತಿ ಯಾಕೆಂದರೆ ಅವರಿಗೆ ಫ್ಯಾಷನ್ ಆಗಿರ್ಬೋದು ಅಂತ ಅನಿಸ್ಬೋದು, but it is our emotion. ಅಂದರೆ ನಿಮಗೆ RSS ಅವರು ಅದು ಟ್ಯೂಷನ್ ಮಾಡಿದ್ದಾರೆ, ಅದಕ್ಕೆ ನೀವು ಫ್ಯಾಷನ್ ಅಂತ ಹೇಳ್ತಾ ಇದ್ದೀರಾ. ಅದಕ್ಕೆ ಈ ಕೂಡಲೇ ನಾನು ಅಮಿತ್ ಶಾ ಅವ್ರನ್ನ ನೀವು ಕ್ಷಮೆ ಕೇಳಬೇಕು ಮತ್ತು ರಾಜೀನಾಮೆ ಕೊಟ್ಟು ಅದನ್ನು ನೀವು ಪಶ್ಚಾತ್ತಾಪ ಪಟ್ಟು ಮುಂದೆ ನೀವು ಆ ಲೋಕಸಭೆ ರಾಜ್ಯಸಭೆ ಬಂದರೆ ಅದಕ್ಕೊಂದು ಮೌಲ್ಯ ಎತ್ತುತ್ತೆ, ಆ ಹುದ್ದೆಗೆ ಘನತೆ ಹೆಚ್ಚುತ್ತೆ ಅಂತ ನಾನು ಅಮಿತ್ ಶಾ ಅವರವ್ರನ್ನ ರಾಜೀನಾಮೆ ಕೇಳೋಕ್ಕೆ ಬಯಸ್ತಾ ಇದ್ದೀವಿ. ಮತ್ತು ಅಷ್ಟೇ ಅಲ್ಲದೆ ಸೋಮವಾರ 30ನೇ ತಾರೀಕು ಈ ಅಮಿತ್ ಶಾ ಅವರ ಹೇಳಿಕೆ ಮತ್ತು ಖಂಡಿಸಿ ರಾಜೀನಾಮೆಗೆ ಆಗ್ರಹಿಸಿ ಸಂಜೆಯ ವೃತ್ತದಲ್ಲಿ 101 ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಟ್ಕೊಂಡು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ 101 ಬಾರಿ ಅವರು 4-5 ಸಲ ಹೇಳಿದ್ದಾರೆ ಸೆಷನ್ನಲ್ಲಿ ಅಂಬೇಡ್ಕರ್ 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 ಅಂತ. ನಾವು 101 ಸಲ ಅಂಬೇಡ್ಕರ್ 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 ಅಂತ ಹೇಳೋದ್ರ ಮೂಲಕ ನಾವು ಸಾಂಕೇತಿಕವಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಅದರ ನಂತರ ದೇಶ ಸೆಡಿಷನ್ ಆಕ್ಟ್ ಅಡಿಯಲ್ಲಿ ನಾವು ಅಮಿತ್ ಶಾ ಅವರ ವಿರುದ್ಧ ಕ್ರಿಮಿನಲ್ ಕೇಸನ್ನ ನಾವು ದಾಖಲು ಮಾಡ್ತಾ ಇದ್ದೀವಿ ಸೋಮವಾರ.
ಇದರ ಜೊತೆಗೆ ಮಳವಳ್ಳಿ ಶಾಸಕ PM Narendra ಸ್ವಾಮಿರವರು ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರೇ ಸಿದ್ಧಾಂತವೇ ಮೂಲ ಮತ್ತು ಅಂತಿಮ ಎನ್ನುವ ಅರ್ಥದಲ್ಲಿ ಹೇಳಿಕೆ ನೀಡಿರುವುದು ಶೋಚನೀಯ. ಅವರಿಗೆ ಈ ಮೂಲಕ ತಿಳಿಸುವುದೇನೆಂದರೆ ಅಖಿಲ ಭಾರತ ಸಂವಿಧಾನದ ನಿರ್ದೇಶನದಲ್ಲಿ ನಡೀತಿದೆ. ಅಂತೆಯೇ ಕರ್ನಾಟಕ ರಾಜ್ಯ ಭಾರತ ಅವಿಭಾಜ್ಯ ಅಂಗವಾಗಿದೆ. ರಾಜ್ಯ ಸಹ ಭಾರತ ಸಂವಿಧಾನ ಅಂಬೇಡ್ಕರ್ ಸಿದ್ಧಾಂತದ ವ್ಯಾಪ್ತಿಗೆ ಒಳಪಡುತ್ತದೆ ಎಂದು SCP ಮೀಸಲು ಕ್ಷೇತ್ರದ ಶಾಸಕರಿಗೆ ಕನಿಷ್ಠ ಜ್ಞಾನ ಇಲ್ಲದಿರುವುದು ನಾಚಿಕೆಗೇಡಿನ ಸಂಗತಿ ಅಂತ ಹೇಳಿದರು. ಗೋಷ್ಠಿಯಲ್ಲಿ Poornachandra, Venkatesh, Anand, Arpita, doctor BV Srinivasamurthy ಉಪಸ್ಥಿತರಿದ್ದರು.
ಹಲಗೂರು ಪಟ್ಟಣದ ಚನ್ನಪಟ್ಟಣ ರಸ್ತೆಯಲ್ಲಿರುವ ಹಲಗೂರು ಕ್ಲಬ್ ವತಿಯಿಂದ ಇದೇ 29ರ ಭಾನುವಾರ ಬೆಳಗ್ಗೆ 10 ಗಂಟೆಗೆ ಲಯನ್ಸ್ ಭವನದಲ್ಲಿ ಉಚಿತ ಚರ್ಮರೋಗ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿರುವುದಾಗಿ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಕುಮಾರ್ ತಿಳಿಸಿದ್ದಾರೆ.
ಚನ್ನಪಟ್ಟಣ ರಸ್ತೆಯಲ್ಲಿರುವ ಲಯನ್ಸ್ ಕ್ಲಬ್ ಆಫ್ ಹಲಗೂರು ಇವರ ವತಿಯಿಂದ ಇದೇ 29ರ ಭಾನುವಾರ ಬೆಳಗ್ಗೆ 10 ಗಂಟೆಗೆ ಹೆಸರಾಂತ ಚರ್ಮರೋಗ ತಜ್ಞರಾದ ಡಾಕ್ಟರ್ ರಾಜಶೇಖರ್ ನೇತೃತ್ವದಲ್ಲಿ ಉಚಿತ ಚರ್ಮರೋಗ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕ್ಲಬ್ನ ಅಧ್ಯಕ್ಷರಾದ ಕುಮಾರ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಶಿಬಿರದಲ್ಲಿ ಎಲ್ಲ ವಿಧವಾದ ಚರ್ಮ ಕಾಯಿಲೆಗಳು, ಅಲರ್ಜಿ, ಮೊಡವೆ, ತೊನ್ನು, ಕೂದಲು ಉದುರುವಿಕೆ ಸೇರಿದಂತೆ ಎಲ್ಲ ತರಹದ ಅಲರ್ಜಿಗಳಿಗೆ ಉಚಿತವಾಗಿ ತಪಾಸಣೆ ಮತ್ತು ಚಿಕಿತ್ಸೆಯನ್ನು ನೀಡಲಾಗುವುದು ಅಂತ ಹೇಳಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಹಲಗೂರು ಲಯನ್ಸ್ ಕ್ಲಬ್ ಅಧ್ಯಕ್ಷ NK Kumar ಮಾತಾಡ್ತಾ ಇದ್ದೀನಿ. ಇದೇ ತಿಂಗಳು 29ನೇ ತಾರೀಕು ಭಾನುವಾರದಂದು ಹೆಸರಾದಂಥ ಡಾಕ್ಟರ್ ರಾಜಶೇಖರ್ ಹೆಸರಾಂತ ಚರ್ಮ ಡಾಕ್ಟ್ರು ಈ ಒಂದು ಹಲಗೂರು ಲಯನ್ಸ್ ಕ್ಲಬ್ಬಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಈ ಒಂದು ಹೋಬಳಿಯ ಸುತ್ತ ಹಳ್ಳಿ ಜನರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಸದುಪಯೋಗ ಪಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ, ಈ ಒಂದು ಹೋಬಳಿಯ ಜನಕ್ಕೆ ಅನುಕೂಲಕ್ಕಾಗಲಿ ಅಂತೇಳಿ ಹೆಸರಾದಂಥ ಡಾಕ್ಟರ್ ರಾಜಶೇಖರ್ ಅವರು, ಚರ್ಮ ಡಾಕ್ಟ್ರು ಈ ಹಲಗೂರು ಲಯನ್ಸ್ ಕ್ಲಬ್ಗೆ ಬರ್ತಾ ಇದ್ದಾರೆ. ಕಾರ್ಯಕ್ರಮ ಇದೇ ತಿಂಗಳು 29/12 ಭಾನುವಾರದಂದು ನಡೀತದೆ. ಬೆಳಗ್ಗೆ 10ರಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ನಡೀತದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಈ ಹಲಗೂರು ಹೋಬಳಿಯ ಜನ ಏನು ಈ ಚರ್ಮದ ಕಾಯಿಲೆ ಏನಿದೆಯೋ ಅದಕ್ಕೆ ಸಂಬಂಧಪಟ್ಟಂಥ ಹೆಸರಾಂತ ಡಾಕ್ಟರ್ ಬರ್ತಾ ಇರೋದ್ರಿಂದ ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಈ ಸದುಪಯೋಗ ಪಡಬೇಕು ಅಂತ ಈ ಸಂದರ್ಭ ಕೇಳ್ಕೊತಾ, ಚನ್ನಪಟ್ಟಣ ರೋಡು ಸೊಸೈಟಿ ಹಿಂಭಾಗ ಲಯನ್ಸ್ ಕ್ಲಬ್ಬಲ್ಲಿ ಈ ಕಾರ್ಯಕ್ರಮ ನಡೀತದೆ. ಬೆಳಗ್ಗೆ 10ರಿಂದ 1 ಗಂಟೆಗೆ ಕಾರ್ಯಕ್ರಮ ನಡೀತದೆ. ಹಾಗಾಗಿ ಹಲಗೂರು ಹೋಬಳಿನ ಎಲ್ಲ ಜನರು ಬಂದು ಈ ಒಂದು ಕಾರ್ಯಕ್ರಮ ಭಾಗಿಯಾಗಿ ಈ ಶಿಬಿರವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಇಲ್ಲಿ ನನ್ನ ಎಲ್ಲ ಲಯನ್ಸ್ ಮಿತ್ರರು ಕೂಡ ಇದ್ದಾರೆ, ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೀನಿ.
ಗೋಷ್ಠಿಯಲ್ಲಿ ಮಾದೇಗೌಡ, ಶಿವರಾಜು, ಜಯಣ್ಣ, ಗುರುಸಿದ್ದು ಸೇರಿದಂತೆ ಇತರರು ಹಾಜರಿದ್ದರು.
ಕೆಆರ್ಪೇಟೆ ತಾಲೂಕಿನ ಕಸಬಾ ಹೋಬಳಿಯ ಸಾಧುಗೋನಹಳ್ಳಿ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಅನಿತಾ ಮಂಜೇಗೌಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಕೆಆರ್ಪೇಟೆ ತಾಲೂಕಿನ ಸಾಧುಗೋನಹಳ್ಳಿ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಅನಿತಾ ಮಂಜೇಗೌಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಂಘದ ಹಿಂದಿನ ಅಧ್ಯಕ್ಷೆ ಆಶಾ ಶ್ರೀನಿವಾಸ್ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನ ಬಯಸಿ ಅನಿತಾ ಮಂಜೇಗೌಡ ಹೊರತುಪಡಿಸಿ ಉಳಿದ ಯಾವ ನಿರ್ದೇಶಕರಿಂದಲೂ ನಾಮಪತ್ರ ಸಲ್ಲಿಕೆಯಾಗದ ಕಾರಣ ಚುನಾವಣಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿದ ತಾಲೂಕು ಸಹಕಾರ ಅಭಿವೃದ್ಧಿ ಅಧಿಕಾರಿ ಭರತ್ಕುಮಾರ್ ಅವರು ಅವಿರೋಧವಾಗಿ ಆಯ್ಕೆಯನ್ನು ಘೋಷಣೆ ಮಾಡಿದರು. ಸಹಾಯಕ ಚುನಾವಣಾಧಿಕಾರಿಯಾಗಿ ಸಂಘದ ಕಾರ್ಯದರ್ಶಿ ಪವಿತ್ರ ತಿಮ್ಮೇಗೌಡ ಕಾರ್ಯನಿರ್ವಹಿಸಿದರು. ಸಂಘದ ನೂತನ ಅಧ್ಯಕ್ಷೆ ಅನಿತಾ ಮಂಜೇಗೌಡ ಮಾತನಾಡಿ, ಗ್ರಾಮದ ಮುಖಂಡ ಲೋಕೇಶ್ ನಾಯಕತ್ವದಲ್ಲಿ ಚುನಾವಣೆಗೆ ಸ್ಪರ್ಧಿಸಿದ್ದೆ. ನನ್ನ ಮೇಲೆ ವಿಶ್ವಾಸವಿಟ್ಟು ಸಂಘದ ಪಕ್ಷಭೇದ ಮರೆತು ಸರ್ವಾನುಮತದಿಂದ ಅಧ್ಯಕ್ಷರಾಗಲು ಸಹಕರಿಸಿದ ಎಲ್ಲರಿಗೂ ಧನ್ಯವಾದ ಅಂತ ಹೇಳಿದರು.
ಇವರುಗಳಿಗೆ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿರುವುದಕ್ಕೆ ವಂದನೆ. ಎಲ್ಲ ಗುಣಮಟ್ಟದ ಹಾಲಾಕಿ ಎಲ್ಲ ಸೇರಿ ಚೆನ್ನಾಗಿ ಡೈರಿಯನ್ನು ಮುನ್ನಡೆಸ್ತಾರೆ.
ನೂತನ ಅಧ್ಯಕ್ಷರನ್ನು ಅಭಿನಂದಿಸಿ ಮಾತನಾಡಿದ ಲೋಕೇಶ್ ರವರು, ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಗ್ರಾಮಸ್ಥರು ಪಕ್ಷಾತೀತವಾಗಿ ಅವಿರೋಧವಾಗಿ ಆಯ್ಕೆ ಮಾಡಲು ಸಹಕಾರ ನೀಡಿದ್ದಾರೆ. ಅದರಂತೆ ಅಧ್ಯಕ್ಷರನ್ನು ಅವಿರೋಧವಾಗಿ ಆಯ್ಕೆ ಮಾಡಿಕೊಡಲಾಯಿತು ಅಂತ ಹೇಳಿದರು.
ಒಳ್ಳೆ ಜಾಗ ತಗೊಂಡು ಮಾಡೋಣ, ಎಲ್ಲರೂ ಗುಣಮಟ್ಟದ ಹಾಲು ಹಾಲಿನ ಸಹಕಾರ.
ಅಧ್ಯಕ್ಷರ ಆಯ್ಕೆ ಘೋಷಣೆಯಾಗುತ್ತಿದ್ದಂತೆ ಬೆಂಬಲಿಗರು ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಚಂದ್ರಕಲಾ, ರಾಜು, ರೇಖಾ, ಲೋಕೇಶ್, ಅನ್ನಪೂರ್ಣ, ನಂಜುಂಡೇಗೌಡ ಸೇರಿದಂತೆ ಇತರರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕದಂಬವಾಣಿ ಪತ್ರಿಕೆಯ ವಾರ್ಷಿಕೋತ್ಸವ ಹಿನ್ನೆಲೆ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಸೇರಿದಂತೆ ವಿವಿಧ ಸಾಧಕರಿಗೆ ಸನ್ಮಾನ. ಗಾಂಧಿ ಭವನದಲ್ಲಿ ಕಾರ್ಯಕ್ರಮ ಆಯೋಜನೆ. ಪ್ರಗತಿ ಅಭಿಯಾನ ಮತ್ತು ಸೇವಾ ಚಟುವಟಿಕೆ ಕಾರ್ಯಕ್ರಮ. ಅಲಯನ್ಸ್ ಸಮಾಜಮುಖಿ ಕಾರ್ಯಕ್ಕೆ ಪ್ರಶಂಸೆ. ಬಡ ವಿದ್ಯಾರ್ಥಿಗೆ ಲ್ಯಾಪ್ಟಾಪ್ ವಿತರಣೆ. ಕೇಂದ್ರ ಮಂತ್ರಿ ಅಮಿತ್ ಶಾ ರಾಜೀನಾಮೆಗೆ ಒತ್ತಾಯ. ಡಿಸೆಂಬರ್ 30ರಂದು ಮಂಡ್ಯದಲ್ಲಿ ಪ್ರತಿಭಟನೆ. ಸಚಿವ ಸಂಪುಟದಿಂದ ಕೈಬಿಡಲು ಒತ್ತಾಯ.
ಕೂಡಲೇ ಭತ್ತ ಖರೀದಿ ಕೇಂದ್ರ ತೆರೆಯಲು ಮನವಿ. ಪ್ರತಿ ಕ್ವಿಂಟಲ್ಗೆ 700 ರು ಹೆಚ್ಚುವರಿ ನೀಡಲು ಒತ್ತಾಯ. ಮಳವಳ್ಳಿಯಲ್ಲಿ ಪ್ರಾಂತ ರೈತ ಸಂಘ ಭಿನ್ನಹ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ Swarna TV, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.